ಚಿತ್ಕವರೆ ಬೇಳೆ sambar ಮಾಡೋದು ಹೆಂಗೆ ಅಂತ ಹೇಳ್ಕೊಡೋಣ ಬನ್ನಿ ಗಾಯ್ಸ್ ಇವತ್ತು ನಿಮಗೆ. ನೋಡಿ ಇಲ್ಲಿ ಚಿತ್ಕವರೆ ಇದೆ, ಅದು ಅವರೆಕಾಳು ಇರುತ್ತಲ್ಲ, ಅದನ್ನು ಉಣೆ ಹಾಕಿ ಅದನ್ನ ಚಿತ್ಕವರೆ ಬೇಳೆ ಮಾಡ್ಕೊಂಡಿದ್ವಿ. ಚಿತ್ಕವರೆ ಬೇಳೆ sambar ಮಾಡೋದಕ್ಕೆ ಇವತ್ತು ಒಂದು ವಿಲಾಗ್ ಮಾಡೋಣ ಅಂತೀನಿ. ಸಿಂಪಲಾಗಿ ಏನೇನು ಬೇಕು ಅಂದರೆ ಮೆಟೀರಿಯಲ್ಸು ಕೊತ್ತಂಬರಿ ಸೊಪ್ಪು, ಪುದೀನ, ಮತ್ತು ಸ್ವಲ್ಪ ಕಾಯಿ ತಗೋಬೇಕು, ಆಮೇಲೆ ಈರುಳ್ಳಿ, ಟೊಮೊಟೊ ಮಾಮೂಲಿ ಇರುತ್ತೆ. ಬನ್ನಿ ನೆಕ್ಸ್ಟ್ ಏನೇನಿದೆ ಅಂತ ಹೇಳ್ತೀನಿ.
ಒಂದು
ಈರುಳ್ಳಿ, ಇದನ್ನೇ ರಕ್ಷಿತಾ ಈರುಳ್ಳಿನೇನೋ ಅಂತಾಳೆ ಅವಳು. ಟೊಮೊಟೊ ಕಟ್ ಮಾಡ್ಕೊಳ್ಬೇಕು guys. You can start.
Masala ರುಬ್ಕೊಳ್ಳಿ.
ಮಸಾಲೆ ರುಬ್ಕೊಳ್ಳೋಕ್ಕೆ ಆಡಿಸ್ಕೊಳ್ಬೇಕಾ ಫಸ್ಟು. ಸೊ ಗಾಯ್ಸ್, ಪಾತ್ರೆಗೆ ಇವಾಗ ಸ್ವಲ್ಪ ಎಣ್ಣೆ ಹಾಕೊಳ್ಳೋದು. Then ಅದು ಆ ಥರ ಸೌಂಡ್ ಬರ್ತಾ ಇದೆ ನೋಡಿ. ಇವಾಗ ಒಂದೊಂದು ಆ ಐಟಮ್ ಹಾಕೋದು, ಈರುಳ್ಳಿ ಮತ್ತು ಬೆಳ್ಳುಳ್ಳಿ. ರಕ್ಷಿತ ಈರುಳ್ಳಿನ ಏನೋ ಅಂತಾಳೆ ಗಾಯ್ಸ್, ಅದಕ್ಕೆ ಗೊತ್ತಿರೋ ಕಮೆಂಟ್ ಮಾಡಿ.
ನೀರು ಪಟ ಪಟ ಪಟ.
ನೀರಿದ್ರೆ ಚಟಪಟ ಅಂತ ಸೌಂಡ್ ಬರ್ತಾ ಇದೆ. ಜೊತೆಗೆ ಇವಾಗಲೇ ಹಾಕೋಗಿದ್ರೆ ಮಸಾಲೆ ಐಟಮು ಚಕ್ಕೆ, ಲವಂಗ ಹಾಕೊಳ್ಳೋದು. ಕ್ಯಾಮ್ರಾಗೆ ಆಡದೆ ಹೋದ್ರೆ ಸಾಕು. ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ನೆಕ್ಸ್ಟು ಕೊತ್ತಂಬರಿ ಸೊಪ್ಪು.
ಎಲ್ಲ ಇವತ್ತು
ನಿಮಗೆ ಗೊತ್ತುಂಟ ಗಾಯ್ಸ್, ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪು ಹಾಕಬೇಕು, ಆಮೇಲೆ ಪುದೀನ ಸೊಪ್ಪು.
ಎಲ್ಲ ಫಸ್ಟ್ ಫ್ರೆಶ್ ಇವತ್ತು.
ನಿಮಗೆ ಗೊತ್ತುಂಟ ಗಾಯ್ಸ್, ನೆಕ್ಸ್ಟ್ ಪುದೀನ ಸೊಪ್ಪು ಹಾಕ್ಬೇಕು. ಅವಳು ಈ ಥರ ಹೇಳಿ ಹೇಳಿನೇ ಫುಲ್ಲು ಫೇಮಸ್ ಆಗ್ಬಿಟ್ಲು. Rakshita fans second prize runner up. ನೆನ್ನೆ ಎಷ್ಟಲ್ಲೆಲ್ಲ ಬಿಗ್ ಬಾಸ್ ನೋಡ್ತಾ ಕೂತ್ಬಿಟ್ಟಿರ್ತಾರೆ, ಎಲ್ಲ ಬಿಸಿ ಇದ್ರು. ಸೊಪ್ಪೆಲ್ಲ ಹಾಕಿ ಫ್ರೈ ಮಾಡ್ಕೋಬೇಕು ಗಾಯ್ಸ್, ಚೆನ್ನಾಗಿ ನೀರು ಹೋಗೋವರೆಗೆ. ಕೈಲಿ ಬಟ್ಟೆ ಹಿಡ್ಕೊಂಡ್ರೆ ಬೆಟರು. ಹ್ಞೂ, ಇನ್ನೊಂದು ಸಿಗ್ತಾ ಇದು ತಗೊಳ್ಳಿದೆ, ಸಖತ್ತಿದೆ
ಹಾಂ, ಇದು ಕೆಳಗಡೆ ಇತ್ತಪ್ಪ ನಿಮ್ದು ಅರ್ಜೆಂಟಾಗಿ ನಂಗೆ ಸ್ವಲ್ಪ ಶುಂಠಿ ಕೆಳಗಡೆ ಶುಂಠಿ ಎತ್ಕೊಡು ಅರ್ಜೆಂಟಾಗಿ.
ಇದು. ಎರಡೇ ಇದ್ರೆ ಒಂಥರ ಈಸಿ ಈಸಿ ಇದು. ಶುಂಠಿ ನೋಡಿ ಗಾಯ್ಸ್, ಎಲ್ಲ ಹೋಗಿದೆ ಆಲ್ಮೋಸ್ಟ್ ಕಮ್ಮಲು. ಅದು ಫ್ರೈ ಆದ್ರೆ ಒಂಥರ ಸ್ಮೆಲ್ ಚೆನ್ನಾಗಿದೆ. ನೆಕ್ಸ್ಟು ತೆಂಗಿನಕಾಯಿ ತುರಿ, ಅದನ್ನು ತುರಿದಾಕಿದ್ರು ಆಗುತ್ತೆ, ಹೆಂಗಿರೋ ಆಡಿಸ್ತೀವಲ್ಲ, ಸೊ ಮಿಕ್ಸಿಲಿ ಆಡ್ಸೋದ್ರಿಂದ ಅದನ್ನ ಹಂಗೆ ಹಾಕೊಂಡು ಫ್ರೈ ಮಾಡ್ಕೊಳ್ಳೋದು. ಜೊತೆಗೆ ಒಂದು ಶುಂಠಿ ಗಾಯ್ಸ್, ಶುಂಠಿ ಹಾಕಿದಾಗ ಶುಂಠಿ ಫ್ಲೇವರ್ ಒಂಥರ ಘಮ ಘಮ ಅಂತಲ್ವ. ಶುಂಠಿ ಕಾಫಿ ಕುಡಿದ್ರೆ ತಲೆನೋವು ಹೋಗುತ್ತಂತೆ, ನೆಗಡಿ ಎಲ್ಲ ಹೋಗುತ್ತಂತೆ. ಸೊ ಇದನ್ನೆಲ್ಲ ಫ್ರೈ ಮಾಡ್ಕೊಂಡು ನೆಕ್ಸ್ಟ್ ಆಡ್ತದೆ. ಸೊ ನೆಕ್ಸ್ಟ್ ಅದಕ್ಕೆ ಒಂದು ಸ್ವಲ್ಪ ಟೊಮಾಟೊ ಸ್ಲೈಸ್ ಮಾಡಿರ್ತೀವಲ್ಲ, ಟೊಮಾಟೋನ ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ಇದು ಮಾಡ್ಕೊಳ್ಳೋದು. ಆಗ ಟೊಮಾಟೊ ಅಂತ ನೀರು ಹೋಗುತ್ತೆ, ಹಸಿ ಸ್ಮೆಲ್ ಎಲ್ಲ ಹೋಗೋವರೆಗೂ ಅದನ್ನ ಫ್ರೈ ಮಾಡ್ಬಿಟ್ಟು ಆಮೇಲೆ ಮಿಕ್ಸಿಲಿ ಆಡಿಸ್ಕೊಳ್ಳೋದು.
ಗ್ರೈಂಡರ್ ಇಲ್ಲಿದೆ ನೋಡಿ.
ಹಾಂ, ಏನ್ ಬೇಡ ಏನ್ ಬೇಡ.
ಚಿತ್ಕವ್ರೆ ಚಿತ್ಕವ್ರೆ ಬೇಳೆ. ನಿಮಗೂ ಚಿತ್ಕವ್ರೆ ಬೇಳೆ sambar ಚೆನ್ನಾಗಿದೆ ಅನ್ಸಿದ್ರೆ ಕಮೆಂಟ್ ಮಾಡಿ ಗಾಯ್ಸ್. ನೆಕ್ಸ್ಟ್ ಗಾಯ್ಸ್ ಮಸಾಲ ಐಟಮ್ ಹಾಕೋದು. ಸ್ವಲ್ಪ ಧನಿಯಾ ಪುಡಿ ಹಾಕ್ಬೇಕು ಗಾಯ್ಸ್. ಆಮೇಲೆ ಸ್ವಲ್ಪ ಚಿಕನ್ ಮಸಾಲೆ ಇದ್ರೆ ಅದನ್ನು ಹಾಕೊಳ್ಳಿ. ಆಮೇಲೆ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕ್ಬೇಕು. sambar ಪೌಡರು, ಚಿಲ್ಲಿ ಪೌಡರ್ ಇದನ್ನ ಅದ್ರ ಹಾಕೊಳ್ಳಿ ಗಾಯ್ಸ್ ಆಡಿಸ್ಕೊಳ್ಳೋದಕ್ಕೆ. ಗಾಯ್ಸ್ ಇಷ್ಟೆಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಇದನ್ನ ಮಿಕ್ಸಿಲಿ ಆ ಗ್ರೈಂಡ್ ಮಾಡಬೇಕು. ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಆರಕ್ಕಿಡೋಣ, ಯಾಕಂದರೆ ಮಿಕ್ಸಿಗೆ ಹಂಗೆ ಹಾಕಿದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಗಾಯ್ಸ್ ಒಂದಿಷ್ಟು ಪೊಟ್ಯಾಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಆರಿರುತ್ತೆ. ಇದನ್ನು ತೆಗೆದ ಮಿಕ್ಸಿಗೆ ಹಾಕ್ಬಿಟ್ಟು ಮಿಕ್ಸಿಗೆ ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊಡೋಣ.
ಅದಕ್ಕೆ ನೋಡು, ಆಮೇಲೆ ಬಿಸಿ ಇದ್ರೆ ಆಗಲ್ಲ.
ಸ್ವಲ್ಪ ಅರಿಶಿನ ಪುಡಿ ಹಾಕೋದು. ಸೊ ಇದೆಲ್ಲ ಖಾಲಿಯಾಗಿದೆ. ಸೊ ಗ್ರೈಂಡ್ ಮಾಡೋದು. ಕುಕ್ಕಿಂಗ್ ಒಂದು ಕಲಾತ್ಮಕ ಕೌಶಲ್ಯ. ಮಾಡುವವರು ಅದಕ್ಕೆ ಜೀವ ಕೊಡ್ತಾರೆ, ತಿನ್ನೋರು ಅದನ್ನ ತಿಂದು ಆಹ್ವಾನಿಸ್ತಾರೆ ಅಂತಲ್ಲ. ಆಹ್ಲಾದ. Ready, one two three start. Full ನುಣ್ಣಗೆ ಮಾಡ್ಕೊಳ್ಳಿ ಅಷ್ಟೇ. ಮನೆಗೆ ಆಯ್ತು ಸಂಗೀತ ನೋಡೋಣ. ಫುಲ್ಲು ಎಲ್ಲ ಮಸಾಲೆ ಎಲ್ಲ ಹರಿದು ನೀಟಾಗಿ ಈ ರೀತಿ ಹದವಾಗಿರ್ಬೇಕು. ಆಹಾ, ಫ್ಲೇವರ್ ಚೆನ್ನಾಗಿದೆ ಮಸಾಲೆ. ಬಿಗ್ ಬಾಸ್ ಅಲ್ಲಿ ಗಿಲ್ಲಿ ಇದೇ ರೀತಿ ಮಸಾಲೆನ ಹಾಕೋಗಿ ಚಪಾತಿನೇ ತಿಂತಾ ಇರ್ತಾನೆ. ಚಟ್ನಿ ಎಲ್ಲ ಹಾಕೊಂಡು ಮಸಾಲ ಅದ ಅಂತ ಹೇಳ್ತಾ ಇರ್ತಾರೆ ಎಲ್ಲ. ಸೊ ಗಾಯ್ಸ್ ಚಿತ್ಕೋರಗಳನ್ನ ಎತ್ಕೊಂಡು ಸ್ವಲ್ಪ ತೊಳೆದು ನೀರಲ್ಲಿ ಗಾಯ್ಸ್ ರಿಯಲ್ ಕುಕಿಂಗ್ ಈಗ ಸ್ಟಾರ್ಟ್ ಆಗಿದೆ.
ಎಣ್ಣೆ ಹಾಕ್ಬೇಕು ಫಸ್ಟ್ ಅಂತ ಡೈರೆಕ್ಟ್. ಎಣ್ಣೆ ಎಣ್ಣೆ ಬೇಗ
ಎಣ್ಣೆ ಹಾಕಿ ಸ್ವಲ್ಪ ಎಣ್ಣೆ ಕಾದ್ಮೇಲೆ ಸಾಸಿವೆ ಜೀರಿಗೆ ಹಾಕೋಬೇಕು.
ಜೀರಿಗೆ ಸ್ವಲ್ಪ ಸಾಸಿವೆ.
ಜೀರಿಗೆ ಹಾಕಿ ಬ್ರೋ, ಡೈಜೆಷನ್ ಚೆನ್ನಾಗಿರುತ್ತೆ. ಬೇಡ ಕೈ ಕೈ ಆಗುತ್ತಾ? ಸಾಸಿವೆ ಸಾಸಿವೆ ಸಿಡಿತಾ ಇದೆ ಚಟಪಟ ಚಟಪಟ ಅಂತ. ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ, ಈರುಳ್ಳಿ ಮತ್ತೆ ಮೆಣಸು, ಏನು ಕರಿಬೇವು.
ಏ ತೂಕಮ್ಮ ಜೋಡಿ ತೂಕ
ಸೊ then ಅಲ್ಲಿಗೆ ಮಸಾಲಕ್ಕೆ ಏನಿರುತ್ತೆ ಚಿಟಗಾವರೆ ಬೇಡ ಅದನ್ನ ಹಾಕೋದು. ನೀರು ಹಾಕ್ತಾ ಇರೋದ್ರಿಂದ ಎಣ್ಣೆ ಮೇಲೆ ಯಾವ ಥರ ಬರುತ್ತೆ. ಸೊ ಗಾಯ್ಸ್ ಚಿಕ್ಕವರ ಬೇಡ ಹಾಕಿ ಫ್ರೈ ಮಾಡ್ಕೋಬೇಕು ನೀಟಾಗಿ. ಲೈಟಾಗಿ ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ.
ತಿರ್ಸ್ಬೇಡ, ಇದು ತಿರ್ಸ್ಬೇಡ.
ಅದೇ ಎಣ್ಣೆ ನೀರು ಬಿಟ್ಟಂಗೆ ಕಾಣ್ತಾ ಇರುತ್ತೆ. ಆಮೇಲೆ ಸ್ವಲ್ಪ ಇದ್ರೆ ಪೊಟ್ಯಾಟೊ ಹಾಕೊಳ್ಳಿ. ಆಲೂಗೆಡ್ಡೆ,
ಮೂರು ಕಾಯಿ ಹಾಕು.
ಆಲೂಗೆಡ್ಡೆ ವಾಯಿ ಅಂತಾರೆ. ಒಂದು ಮೂರು ಆಲೂಗೆಡ್ಡೆ ನೀಟಾಗಿ ತಿರುಕೊಳ್ಳೋಣ. ಆಲೂಗೆಡ್ಡೆ ಅದು ರಸ ಎಲ್ಲ ಹಿಡ್ದಿರುತ್ತಲ್ಲ, ಅದಕ್ಕೆ ಸಖತ್ತಾಗಿ ಸಿಗುತ್ತೆ ಆಲೂಗೆಡ್ಡೆ ಬಜ್ಜಿ.
ಹಾಕ್ತಿದ್ದು
ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಮಸಾಲೆ ಎತ್ತಿಟ್ಕೊಂಡು ನೆಕ್ಸ್ಟ್ ಹಾಕ್ಬೇಕು.
ಹಸಿ ವಾಸನೆ ಹೋಗ್ಬೇಕು. ಹಸಿ ವಾಸನೆ ಹೋಗಿದ ತಕ್ಷಣ
ಹಸಿ ವಾಸನೆ ಹೋಗ್ಸೋಣ ಹಾಕ್ಬೇಕು. ಹಸಿ ವಾಸನೆ ಹೋದ್ಮೇಲೆ ಗಾಯ್ಸ್ ಸ್ಮೆಲ್ ಬರ್ತಾ ಇದೆಯಾ ನಿಮ್ಗೆ? ಎಷ್ಟು ಅಪ್ಗ್ರೇಡ್ ಆದ್ರೆ ವಿಡಿಯೋದಲ್ಲಿ ಸ್ಮೆಲ್ ಕೂಡ ಆ್ಯಡ್ ಮಾಡ್ಬೇಕಂತ.
It is impossible ಅಂತೀರಾ? ಹಿಪ್ನೋಟೈಸ್ ಆದ್ರೆ ಅಷ್ಟೇ ಆಗುತ್ತೆ. ಆಮೇಲೆ ಆವಾಗಲೇ ಆಡ್ತಿದ್ವಲ್ಲ ಗಾಯ್ಸ್, ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಮಸಾಲೆ ಹಾಕಿ ಆಡ್ತಿರೋದನ್ನ ಎತ್ತಿ ಡೈರೆಕ್ಟಾಗಿ ಹಾಕ್ಬಿಟ್ಟು ಫ್ರೈ ಮಾಡಿಬಿಡೋದು. ಹಂಗೆ ಸ್ವಲ್ಪ ನೀರು,
ಸ್ವಲ್ಪ ಇಲ್ಲ ಜಾಸ್ತಿ ಆಗ್ಬೇಕು.
ನಿಮ್ಗೆ ಎಷ್ಟು ಬೇಕಾಗುತ್ತೆ sambar ಅಷ್ಟಕ್ಕೆ ನೀರು ಹಾಕೊಳ್ಳಿ, ಮಸಾಲೆ ತಕ್ಕಷ್ಟು. ಚೆನ್ನಾಗಿ ಭಾಳ ಕುದಿ ಬರಲಿ. ಸ್ವಲ್ಪ ಚೆನ್ನಾಗಿ ನೀರು ಹಾಕ್ಬಿಟ್ಟು ಲಿಡ್ಡಾಗಿ ಕ್ಲೋಸ್ ಮಾಡಿಬಿಟ್ರೆ ಒಂದು ವಿಸಿಲ್ ಹಾಕ್ಸೋದು ಸಾಕಾಗುತ್ತಲ್ವ?
ವಿಸಿಲ್ ಏನಿಲ್ಲ, ಹಂಗೆ ಕುದಿಸೋದು.
ವಿಸಿಲ್ ಹಾಕಿದ್ರೆ ಎಲ್ಲ ಚೆನ್ನಾಗಿ ಬೆಂದೋಗ್ಬಿಡುತ್ತೆ. ಬ್ಯಾಚುಲರ್ಸ್ ಕುಕ್ಕಿಂಗ್ ವೆಂಟ್ ರಾಂಗ್ ಆಗದೆ ಅಲ್ಲ, ಎಕ್ಸ್ಪೀರಿಯನ್ಸ್ ಇದು ಮಾಡಿದ್ರೆ.
ಫ್ಯಾಮಿಲಿ.
ಹ್ಞೂ ಸೊ ಅದೊಂದು ಎಷ್ಟು ಎರಡು ಕುಕ್ ಬರ್ಬೇಕಾ? ಎರಡು ಮಳ್ಳ ಎಷ್ಟು ಮಳ್ ಬರಬೇಕು?
ಹ್ಮ್ ಮೇಡಮ್
ಕುದಿಯ ಕುದಿಸಲ್ಲ,
ಒಂದೆರಡು ಕುದಿ, ಚೆನ್ನಾಗಿ ಕುದಿಯಷ್ಟು ಟೇಸ್ಟ್ ಜಾಸ್ತಿ.
ಒಂದು ಎರಡು ಕುದಿ ಬರಲಿ. ಲಾಸ್ಟ್ಲಿ ಸೊಪ್ಪು ಹಾಕ್ಬಿಡೋದು. ಲಾಸ್ಟಿಗೆ ತೋರಿಸ್ತೀನಿ ಗೈಸ್. ಗೈಸ್ ಆಲ್ರೆಡಿ ಬಾಯ್ಲ್ ಆಗ್ತಾ ಇದೆ. ಒಳ್ಳೆ ಅದು ಬಾಯ್ಲ್ ಆಗಲಿ, ಒಂದೆರಡು ಕುಕ್ಕು ಬರೋವರೆಗೆ ಆಡಿಸ್ತಾ ಇರೋದು. So cooking went gone wrong ಆಗಬಾರ್ದು ಅಂದರೆ ಸ್ವಲ್ಪ ಗೊತ್ತಿದ್ರೆ ಮಾಡ್ಕೋಬೋದು, ಇಲ್ಲ ಯೂಟ್ಯೂಬ್ ನೋಡ್ಬಿಟ್ಟು ಮಾಡ್ಬೇಕಾಗತ್ತೆ. ಯೂಟ್ಯೂಬ್ ನೋಡ್ಬಿಟ್ಟು ಮಾಡಿ ವಿಡಿಯೋನ ಮತ್ತೆ ಯೂಟ್ಯೂಬ್ಗೆ ಹಾಕೋದು ಗೈಸ್. ಹೆಂಗಿದೆ, ಆಗ್ತಾ ಇದೆಯಾ, ಸರಿ ಇದೆಯಾ? ಕಮೆಂಟ್ ಮಾಡಿ, ಚೆನ್ನಾಗಿರುತ್ತೆ ಮಾತ್ರ. ಬದುಕೋರು ತಿಂದವ್ರು ಬೆಳಗ್ಗೆವರೆಗೆ ಇರಬೇಕು ಅಂತ. ಎಲ್ಲ ಚೆನ್ನಾಗಿ ಕುದ್ದ ಮೇಲೆ ಕೊತ್ತಂಬರಿ ಎತ್ತಾಕ್ಬಿಡೋದು ಗೈಸ್, ಅಷ್ಟೇ.
ಕೊತ್ತಂಬರಿ ಹಾಕು, ಕೊತ್ತಂಬರಿ ಇಳ್ಸದ್ಮೇಲೆ ಹಾಕು.
ಟೇಸ್ಟ್ ಹೇಳೋಣ. ಹ್ಞೂ ಬನ್ನಿ ಗಾಯ್ಸ್, ಹೆಂಗಿದೆ ಟೇಸ್ಟ್ ನೋಡೋಣ.
ಹಾ, ಇಳ್ಸ.
ಸಖತ್ತಾಗಿ ಕಾಣ್ತಾ ಇದೆ ಮಾತ್ರ. ಬಾರಿಸು ಕನ್ನಡ ಡಿಮ್ ಡಿಮ್ ಅವ. ಸೊ ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.